ಇನ್ನು prajwal revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ ಕ್ರಮಕ್ಕೆ ಆಗ್ರಹಿಸಿ ಸಿಎಂ ಸಿದ್ದರಾಮಯ್ಯಗೆ ಸಾಹಿತಿಗಳು ಪತ್ರವನ್ನ ಬರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಬಹಿರಂಗವಾಗಿ ಸಾಹಿತಿಗಳು ಪತ್ರವನ್ನ ಬರೆದಿದ್ದಾರೆ. ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಪ್ರಜ್ವಲ್ ರೇವಣ್ಣ ಬಂಧನ ಮಾಡುವಂತೆ ಸಾಹಿತಿಗಳು ಆಗ್ರಹಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಬಂಧನ ಮಾಡಬೇಕು ಅಂತ ಆಗ್ರಹಿಸಿ ಸಾಹಿತಿಗಳು ಬಹಿರಂಗವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿರುವಂತದ್ದು. ಪ್ರಕರಣದಲ್ಲಿ ಭಾಗಿಯಾದವರ ವಿರುದ್ಧ ಕೂಡ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಒತ್ತಾಯಿಸಿದ್ದಾರೆ. ಇನ್ನು ಸಂತ್ರಸ್ತೆಯರು ಭೀತಿ ಇಲ್ಲದೆ ದೂರು ನೀಡುವಂತ ವಾತಾವರಣ ಬೇಕು, ಆ ರೀತಿಯ ವಾತಾವರಣವನ್ನ ಕಲ್ಪಿಸಿಕೊಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ನಂಬಿಕೆಯನ್ನ ಉಳಿಸ್ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಬೇಕು, ಸಂತ್ರಸ್ತೆಯರು ಕುಟುಂಬದವರಿಗೆ ತೊಂದರೆ ಕೊಟ್ರೆ ಕ್ರಮವಾಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ನಂಬಿಕೆ ಉಳಿಬೇಕು ಅಂತ ಅಂದ್ರೆ ಈ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಬೇಕು. ಮತ್ತೆ ಈ ಸಂತ್ರಸ್ತೆಯರೇನಿದ್ದಾರೆ ಯಾವುದೇ ರೀತಿಯ ಭಯ ಇಲ್ಲದೆ ಭೀತಿ ಇಲ್ಲದೆ ಅವರು ಬಂದು ಕಂಪ್ಲೇಂಟ್ ಕೊಡುವಂತ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಸಾಹಿತಿಗಳು ಪತ್ರವನ್ನ ಬರೆದಿರುವಂಥದ್ದು. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಇರುವಂತ ಈ ಅಶ್ಲೀಲ ವಿಡಿಯೋ ಬಹಿರಂಗ ವಿಚಾರವನ್ನ ತೆಗೆದುಕೊಂಡು ಸಾಹಿತಿಗಳು ಈಗ ಪತ್ರವನ್ನ ಬರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ. ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣ ಅವರ ಬಂಧನ ಆಗಬೇಕು ಅಂತ ಸುದೀರ ಸುದೀರ್ಘವಾಗಿ ಇಪ್ಪತ್ನಾಲ್ಕು ಪುಟಗಳ ಪತ್ರ ಬರೆದಿರುವಂಥದ್ದು. ಇದರಲ್ಲಿ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣದ ಕುರಿತು ಉಲ್ಲೇಖ ಮಾಡಿ ಹಲವು ವಿಚಾರಗಳ ಬಗ್ಗೆ ಸರ್ಕಾರದ ಗಮನವನ್ನ ಸೆಳೆಯುವಂತಹ ಪ್ರಯತ್ನವನ್ನ ಸಾಹಿತಿಗಳು ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಸರ್ಕಾರದ ನಡೆ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರ ಕುಟುಂಬದ ವಿರುದ್ಧ ಬೇಸರವನ್ನ ಹೊರಹಾಕಿದ್ದಾರೆ. ಒಟ್ಟು ಹದಿನಾರು ಬೇಡಿಕೆಗಳನ್ನ ಮುಂದಿಟ್ಟು ಈ ಸುದೀರ್ಘವಾದಂತಹ ಪತ್ರವನ್ನ ಸಾಹಿತಿಗಳು ಬರೆದಿರುವಂಥದ್ದು. ಹಿರಿಯ ಲೇಖಕರಾದ ಡಾಕ್ಟರ್ ವಿಜಯ, ಸಾಹಿತಿ doctor G Ramakrishna, Vasundhara Bhupathi, Meenakshi Bali, K Neela, K S Vimala, Veerabhadrappa, Muzaffar Assadi ಸೇರಿದಂತೆ ಒಟ್ಟು ನೂರ ಏಳು ಜನರಿಂದ ಪತ್ರಕ್ಕೆ ಸಹಿಯನ್ನ ಹಾಕಿಸಿದ್ದಾರೆ. ಪ್ರಜ್ಞಾವಂತ ನಾಗರಿಕರ ಬಹಿರಂಗ ಪತ್ರ ಅಂತ ಬರೆದಿರುವಂತಹ ಸಾಹಿತಿಗಳು ಸರ್ಕಾರದ ನಡೆಯ ಬಗ್ಗೆ, ಅದೇ ರೀತಿಯಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಪಡಿಸಿದ್ದಾರೆ. ಒಟ್ಟು ಇಪ್ಪತ್ನಾಲ್ಕು ಪುಟಗಳ ಪತ್ರ ಇದು. ಹದಿನಾರು ಬೇಡಿಕೆಗಳನ್ನ ಇಟ್ಟು ಬರೆದಿರುವಂತಹ ಪತ್ರ. ಸಂತ್ರಸ್ತೆಯರ ಫೋಟೋ, ವಿಡಿಯೋ ದಾಖಲಿಸಿ ಇಟ್ಕೊಂಡಿರುವುದು ಮತ್ತೆ ದೂರು ಕೊಡದಂತೆ ಬೆದರಿಸುವುದು, ಅಪಹರಿಸುವುದು ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ಹಗರಣ ಇದು. ಹಾಗಾಗಿ ಆದಷ್ಟು ಬೇಗ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಸಾಹಿತಿಗಳು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸ್ವಾಮಿ, ಈಗಾಗಲೇ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ, ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಇದರ ಮಧ್ಯೆನೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಮತ್ತೆ ಸರ್ಕಾರ ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕು, ಪ್ರಜ್ವಲ್ನನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು ಅಂತ ಸಾಹಿತಿಗಳು ಪತ್ರ ಬರೆದಿದ್ದಾರೆ. ಹದಿನಾರು ಬೇಡಿಕೆಗಳಿಟ್ಟಿದ್ದಾರಂತೆ, ಏನೆಲ್ಲ ಬೇಡಿಕೆಗಳಿದ್ದಾವೆ ಅಂತ?
ಸೌಖ್ಯ, ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸುದ್ದಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಪೆನ್ ಡ್ರೈವ್ ಪ್ರಕರಣದಲ್ಲಿ ಆ ಶಿಕ್ಷೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಸಾಹಿತಿಗಳು ಕೂಡ ಆ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಮನವಿ ಮಾಡಿರುವಂತದ್ದು. ಅಂದ್ರೆ ಸಮಾಜ ಘಾತುಕ ಕೃತ್ಯಗಳಲ್ಲಿ ಯಾರ್ಯಾರ ಯಾರೇ ಭಾಗಿಯಾದ್ರೂ ಅವ್ರಿಗೆ ಆ ಯಾವುದೇ ಒಂದು ಕಾನೂನಾತ್ಮಕ ರಕ್ಷಣೆ ಸಿಗದೆ ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ವಿಚಾರವನ್ನ ಮುಂದಿಟ್ಟುಕೊಂಡು ಸಾಹಿತಿಗಳು ಈಗ ಆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಆ ಪತ್ರ ಬರೆದು ಮನವಿ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಈಗಾಗಲೇ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಕೂಡ ಶುರುವಾಗಿದೆ. ಆ ತನಿಖೆ ಇನ್ನಷ್ಟು ಚುರುಕಾಗ್ಬೇಕು. ಜೊತೆಗೆ ಮೊಕದ್ದಮೆಗಳನ್ನ I P C ಮೊಕದ್ದಮೆಗಳ ಅಡಿಯಲ್ಲಿ ಈ ಮೊಕದ್ದಮೆ ಹೂಡಿಕೆ ಏನು ಈ ಕೇಸನ್ನ ಆ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದು. ಜೊತೆಗೆ ಈಗಾಗ್ಲೇ ಆ ಸಂತ್ರಸ್ತರಿಗೆ ಒಂದಿಷ್ಟು ರಕ್ಷಣೆಯನ್ನು ಕೂಡ ಸಿಗ್ ಸಿಗ್ಬೇಕಾಗಿದೆ. ಹಾಗಾಗಿ ಅವರು ದೂರು ಕೊಡುವಂತಹ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಅವರಿಗೆ ರಕ್ಷಣೆ ನೀಡುವಂತವ್ರಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೂ ಕೂಡ ಒಂದು ರೀತಿ ರಕ್ಷಣೆ ನೀಡಬೇಕು ಎಂಬ ಮನವಿಯನ್ನ ಮಾಡಿರುವಂತದ್ದು. ಹಾಗೂ ಜೊತೆಗೆ ಈಗಾಗ್ಲೇ ಇದು ಸಾಕಷ್ಟು ರಾಜಕೀಯ ಪ್ರೇರಿತ ಆಗ್ತಾ ಇದೆ, ರಾಜಕೀಯ ಆ ಇನ್ಫ್ಲೂಯೆನ್ಸ್ ಪ್ರಭಾವಗಳು ಕೂಡ ಇದ್ರಲ್ಲಿ ಬೀರ್ತಾ ಇದೆ. ಆ ಪ್ರಭಾವಗಳಿಗೆ ಇದು ಸಂಬಂಧಪಟ್ಟಂತೆ ಕಡಿವಾಣ ಹಾಕಿ ಸಮರ್ಥ ತನಿಖೆಯನ್ನ ಮಾಡಿಸ್ಬೇಕಾಗಿದೆ. ಎಸ್ ಐ ಟಿ ತನಿಖೆಯನ್ನ ಸಮರ್ಥವಾಗಿ ಮಾಡಿಸ್ಬೇಕಾಗಿದೆ. ಜೊತೆಗೆ ರಾಜಕೀಯ ನಾಯಕರಿಗೂ ಇದರಲ್ಲಿ ಯಾರೂ ಕೂಡ ಆ ಇನ್ವಾಲ್ವ್ ಆಗದಂತೆ ಒಂದ್ ರೀತಿ ಸೂಚನೆ ಕೊಡಬೇಕಾಗಿದೆ. ಯಾಕೆಂದ್ರೆ ಪ್ರತಿಷ್ಠಿತ ನಾಯಕರ ಹೆಸರುಗಳು ಕೇಳಿ ಬರ್ತಾ ಇರೋದ್ರಿಂದ ಇದರಲ್ಲಿ ಯಾವ ನಾಯಕರು ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಭಾವವನ್ನ ಬೀರುವುದ ಬೀರುವಂತೆ ಮಾಡೋದಕ್ಕೆ ಆ ಕಡಿವಾಣ ಹಾಕ್ಬೇಕು ಅನ್ನೋದು ಕೂಡ ಮನವಿ ಮಾಡಿರುವಂತದ್ದು. ಜೊತೆಗೆ ಆ ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಇದ್ದಾವೆ ಅಂತ ಹೇಳಿದಂತಹ ಬೇರೆ ದೇವರಾಜೇಗೌಡ ಅವರಿಗೆ ಮೇಲೆ ಒಂದು ಪ್ರಕರಣ ದಾಖಲಿಸಬೇಕು, ಸಂಬಂಧಪಟ್ಟಂತೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇರೋದು ಹಾಗೂ ಪ್ರಕರಣಕ್ಕೆ ಆ ಶಿಸ್ತನ್ನ ಕೊಡ್ತಾ ಇರೋಂಥವ್ರ ಮೇಲೆ ಇನ್ನಷ್ಟು ಆ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕು. ಹಾಗೂ ವಿಡಿಯೋವನ್ನ ಹರಿಬಿಟ್ಟಂತಹ ಸಾರ್ವಜನಿಕರಿಗೆ ಹರಿಬಿಟ್ಟಂತವರ ಮೇಲೂ ಕೂಡ ಸಮರ್ಪಕವಾದ ಒಂದು ಕಾನೂನಿನ ಅಡಿ ಅವ್ರಿಗೆ ಕೂಡ ಶಿಕ್ಷೆ ಆಗ್ಬೇಕು, ಅವ್ರ ಅವ್ರ ಮೇಲೆ ಕೂಡ ಆ ದೂರು ದಾಖಲೆಗಳನ್ನ ಮಾಡಿಸ್ಕೊಳ್ಬೇಕು ಎಂಬ ವಿಚಾರಗಳನ್ನ ಇಟ್ಕೊಂಡು ಸಾಹಿತಿಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಯಾರೇ ಪ್ರಭಾವಿಗಳಿದ್ರು ಅವರಿಗೆ ಆ ಕಠಿಣ ಶಿಕ್ಷೆ ಶಿಕ್ಷೆ ಆಗ್ಬೇಕು ಹಾಗೂ ಸಂತ್ರಸ್ತರಿಗೆ ರಕ್ಷಣೆ ಕೊಡಬೇಕು ಎಂಬ ವಿಚಾರವನ್ನ ಇಟ್ಕೊಂಡು ಆ ಪತ್ರ ಬರ್ತಿರುವಂತದ್ದು. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.